ಹಾಯ್ ಹಲೋ ನಮಸ್ಕಾರ ತಮಗೆಲ್ಲರಿಗೂ Explore ಕನ್ನಡಿಗ ಯೂಟ್ಯೂಬ್ ಹಾಗೂ ಫೇಸ್ಬುಕ್ ಪೇಜ್ಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಶಶಾಂಕ್. ಸ್ನೇಹಿತರೆ, ಸೊ ಹುಬ್ಬಳ್ಳಿಯಲ್ಲಿ ಕೆಲವೊಂದು ಕೆಲಸಗಳನ್ನ ಇಟ್ಕೊಂಡು ಬಂದಿದ್ದೆ ನಾನು. ಸೊ PB ರೋಡಿಂದ ಧಾರವಾಡಕ್ಕೆ ಹೋಗುವಾಗ ಜನನಿ ಕಾರ್ ಎಕ್ಸಸರೀಸ್ ನಮಗೆ ಶೋರೂಮ್ ಕಾಣ್ತಿಲ್ಲಿ. ಸೊ ಬಂದು ನೋಡಿದಾಗ ನೀವು ನೋಡ್ತಿರ್ಬೋದು ಕ್ರೌಡ್ ಇಲ್ಲಿ ಎಷ್ಟು ಜನ ಸೇರಿದ್ದಾರೆ ಅಂತೇಳಿ. ನಾನು ಅದೇ ಬಂದೆ, ಈ ಶಾಪ್ನಲ್ಲಿ ಇಷ್ಟ್ಯಾಕೆ ಜನ ಸೇರಿದ್ದಾರೆ, ಏನು ರೀಸನ್ ಇರಬೇಕು, ಏನಾದರೂ ಒಂದು ಕಾಂಪ್ಲಿಮೆಂಟ್ರಿ ಆಫರ್ ಕೊಡ್ತಾ ಇದ್ದಾರೆ, ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ ಅಂತೇಳಿ ಬಂದು ವಿಚಾರಿಸಿದೆ. ಬಟ್ ಇಲ್ಲ, ರೆಗ್ಯುಲರ್ ಆಗಿ ಆಲ್ಮೋಸ್ಟ್ ಆಗಿ ಇಷ್ಟು ಎಂಗೇಜ್ ಇದ್ದೇ ಇರುತ್ತೆ ಇಲ್ಲಿ. ಯಾಕಂತ ಹೇಳಿದ್ರೆ ಇಲ್ಲಿ ಸಿಗುವಂಥದ್ದು ಎಕ್ಸಸರೀಸ್ ಬಂದ್ಬಿಟ್ರೆ ಅಥೆಂಟಿಕ್ ಅಂದರೆ ಜೆನ್ಯೂನ್ ಫೇಸ್ ಸಿಗುತ್ತೆ. ಇದ್ರ ಜೊತೆ ಜೊತೆಗೆ ಇಲ್ಲಿರುವಂಥ ಪ್ರೈಸ್ ನೋಡೋದಾದ್ರೆ ಸೊ ನಮಗೆ ಒಂದು ಹೋಲ್ಸೇಲ್ ಪ್ರೈಸ್ ಅಂತಲ್ಲ, ಆ ಪ್ರೈಸಲ್ಲಿ ಕೂಡ ನಮಗೆ ಸಿಗುತ್ತಾ ಇದೆ. ಇನ್ನೊಂದೇನಂತ ಹೇಳಿದ್ರೆ ಇವರು ಲೆದರ್ ಕುಷನಿಂಗ್ ಆಗಿರ್ಬೋದು, ಕಾರ್ ಸೀಟ್ ಕವರ್ ಆಗಿರ್ಬೋದು, ಇವ್ರದೇ ಓನ್ ಡಿಸೈನ್ ಮತ್ತೆ ಕಸ್ಟಮೈಸ್ಡು ಮತ್ತೆ ಇವ್ರದೇ ಓನ್ ಅದನ್ನ ಸ್ಟಿಚಿಂಗ್ ಕೂಡ ಮಾಡ್ತಾರೆ. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಎಲ್ಲ ಮಾಹಿತಿಯನ್ನ ಡೈರೆಕ್ಟ್ ಆಗಿ ಈ ಶೋ ಮಾಲೀಕರ ಹತ್ರ ಕೇಳ್ಕೊಂಬರೋಣ. ಸರ್ ನಮಸ್ಕಾರ.
ಹಾಯ್,
ಸರ್ ಮೊದಲೇದಾಗಿ ನಿಮ್ಮ ಪರಿಚಯ ತಿಳಿಸ್ಕೊಡಿ ಸರ್.
ನನ್ನ ಹೆಸರು ಅಜಯ್ ಹೂಗಾರ್ ಅಂತೇಳಿ.
ಹಾಂ ಸರ್.
ನಾನು ಜನನಿ ಕಾರ್ ಡೆಕೋರ್ ಓನರ್ ಪ್ರೊಪ್ರೈಟರ್ ಆಗಿ ಕೆಲಸ ಮಾಡ್ತೀನಿ.
ಸರ್ ತಿಳಿಸ್ಕೊಡಿ ಸರ್, ಈಗ ತುಂಬಾ ಜನ ಸೀಕ್ರೆಟ್ ಬಿಟ್ಕೊಡಲ್ಲ ನಮ್ಮ ಹತ್ರ, ಬಟ್ ನಿಮ್ದು ಏನ್ ಸೀಕ್ರೆಟ್ ಸರ್? ಇಷ್ಟು ಕ್ರೌಡ್ ಇದಾರೆ, ಇಷ್ಟು ಜನ ಸೇರಿದ್ದಾರೆ ಇವತ್ತು.
ಸೀಕ್ರೆಟ್ ಅಂತ ಏನಿಲ್ಲ, ಸಿಂಪಲ್ ಆಗಿ ಕ್ವಾಲಿಟಿಯಾಗಿ ಕೊಟ್ಟು what the customer requires ಅದನ್ನ ಫುಲ್ಫಿಲ್ ಮಾಡಿದ್ರೆ, ಸರ್ವಿಸ್ ಒಳ್ಳೇದು ಕೊಟ್ಟರೆ ಕಸ್ಟಮರ್ ಕಮ್ ಬ್ಯಾಕ್ ಮಾಡ್ತಾರೆ.
ಹಾಂ sir,
That we can proudly say.
super sir, super sir. ನಮ್ಮ ಆಡಿಯನ್ಸ್ ಬಂದ್ಬಿಟ್ಟು ಕರ್ನಾಟಕದಾದ್ಯಂತ ಹಲವಾರು ಭಾಗದಿಂದ ನೋಡ್ತಿರ್ತಾರೆ. ಅದು ಆಟೋಮೊಬೈಲ್ ಸೆಕ್ಟರ್ಸ್ ಅಲ್ಲಿ ಹಲವಾರು ಜನ ಹೊಸ ಕಾರ್ನ ತಗೊಂಡಿರ್ತಾರೆ. ಅದಕ್ಕೆಲ್ಲ ಒಳ್ಳೆ ಒಳ್ಳೆ ಒಂದು ಸ್ಪೀಕರ್ಸ್ ಆಗಿರ್ಬೋದು ಅಥವಾ ಮಿಡ್ ವರ್ಷನ ಟಾಪ್ ಎಂಡ್ ಮಾಡೋದಾಗಿರ್ಬೋದು, ಇದನ್ನೆಲ್ಲ ಮಾಡಿಸ್ಬೇಕಂತೇಳಿ ರಿಸರ್ಚ್ ಮಾಡ್ತಿರ್ತಾರೆ. ಸೊ ನಂದೇನು ಸಲಹೆ ಅಂತ ಹೇಳಿದ್ರೆ, ಇಂಥ ಹೋಲ್ಸೇಲ್ ಇಂಥ ಶಾಪಲ್ಲಿ ಅವ್ರು ಕೊಡಿಸಿದ್ರೆ ಒಂದು ನೆಗೋಷಿಯಬಲ್ ಪ್ರೈಸಲ್ಲಿ ಉತ್ತಮ ಕ್ವಾಲಿಟಿದು ಅವ್ರ ಎಕ್ಸಸರೀಸ್ ಸಿಗುತ್ತೆ ಅಂತ ಹೇಳಿ. ಸೊ ಈ ಕಾರಣಕ್ಕಾಗಿ ನಿಮ್ಮ ಶಾಪ್ನಲ್ಲಿರುವಂಥ ಒಂದು ಪ್ರಾಡಕ್ಟ್ ಆಗಿರ್ಬೋದು, ಸರ್ವಿಸ್ ಆಗಿರ್ಬೋದು, ಇದನ್ನೆಲ್ಲ ತಿಳಿಸ್ಕೊಡಿ ಸರ್.
ಒಂದು ಮೇಜರ್ ಅಲಾಯ್ ವೀಲ್ಸ್ದು ವೆರೈಟೀಸ್ ಭಾಳ ಸಿಗ್ತದೆ ನಿಮಗೆ.
ಓ ಕಲೆಕ್ಷನ್ಸ್ ಸೂಪರ್ ಆಗಿದೆ.
ಅಲಾಯ್ ವೀಲ್ಸ್ ಕಲೆಕ್ಷನ್ ಸಖತ್ತಾಗಿದೆ,
ಕಲೆಕ್ಷನ್ಸ್ ಮಾತ್ರ ನೋಡ್ತಿರ್ಬೋದು ನೀವು, ಸ್ಟೈಲಿಶ್ ಸ್ಟೈಲಿಶ್ ಮ್ಯಾಗ್ವೀಲ್ಗಳು ಕಾಣ್ತಾ ಇದೆ.
varieties of design. But whereas in ನಮ್ದ್ರಲ್ಲಿ new alloy wheels ಇದೆ. ಇದು ಸ್ಪೆಷಲಿ ಬಂದು Hyundai as well as Mahindra as well as Maruti, Renault ಕೆಲವೊಂದು ವೆಹಿಕಲ್ಗೆ ಅಪ್ರೂವಲ್ ಇದೆ.
okay
ನಮ್ಮ ಹತ್ರ ಭಾಳಷ್ಟು ವೆರೈಟೀಸ್ ಇದೆ, ಲೈಕ್ ಆ್ಯಂಡ್ರಾಯ್ಡ್ ಆಗಿರ್ಬೋದು, ಸ್ಪೀಕರ್ಸ್ ಆಗಿರ್ಬೋದು, 360 ಡಿಗ್ರಿ ಕ್ಯಾಮ್ರಾ ಆಗಿರ್ಬೋದು. ಬಟ್ ಕಂಪ್ಯಾರಿಟಿವ್ಲಿ ಬೇರೆಯವ್ರಿಗಿಂತ ನಮ್ದು ಏನು ಸ್ಪೆಷಲ್ ಅಂತ ಹೇಳೋಕೆ ಹೋದರೆ ಜೆನ್ಯೂನ್ ಇದೆ, ಬಿಲ್ಲಿಂಗಲ್ಲಿ ಬರ್ತದೆ, ಆನ್ ವಾರಂಟಿ ಬರ್ತದೆ, ಸರ್ಟಿಫೈಡ್ ಐಟಮ್ಸ್ಗಳು ಬರ್ತದೆ.
ಇಲ್ಲಿ ಮೇಜರ್ ಏನಂದರೆ, ಎಷ್ಟೋ ಜನ ಐಟಮ್ ಹಾಕ್ಸ್ಬೇಕಂತಾರೆ, ಬಟ್ the thing ಏನಂದರೆ ಪ್ರೈಸಿಂಗ್ ವಿಷಯಕ್ಕೆ ಹೋಗ್ತಾರೆ ಅಥವಾ ಇನ್ನೊಂದಕ್ಕೆ ಹೋಗ್ತಾರೆ. ನಮ್ಮದ್ರಲ್ಲಿ ಪರ್ಟಿಕ್ಯುಲರಾಗಿ ಕ್ವಾಲಿಟಿ ಮೇಂಟೈನ್ ಮಾಡ್ತಾ ಇದ್ದೀವಿ. ಪ್ರೈಸಿಂಗ್ನಲ್ಲಿ the best ಇದೆ. ಹಂಗಂತೇಳಿ ಸೆಕೆಂಡ್ ಕ್ವಾಲಿಟೀಸ್ ಅದೆಲ್ಲ ಇಲ್ಲ. On behalf of original, including GST bill with warranty cards ಎಲ್ಲ ಬರ್ತದೆ ನಮ್ದು. ಅಟ್ the same time ನಮ್ಮದೇ ಆದಂಥ ಮ್ಯಾನುಫ್ಯಾಕ್ಚರಿಂಗ್ ಇದೆ. ಸೊ ಹಾಗಾಗಿ ನಮ್ಮ ಕಡೆ ಸೀಟ್ ಕವರ್ಸ್ಗಳೆಲ್ಲ ವೆರೈಟೀಸ್ ಆಫ್ ಥಿಂಗ್ಸ್ ಸಿಗ್ತದೆ, as per vehicle, as per design, as per requirement of their lucky colours or whatever the thing. ಅವ್ರಿಗೆ ಹೆಂಗೆ ಕಸ್ಟಮೈಸ್ ಫೀಲಿಂಗ್ ಏನಿದೆಯಲ್ಲ, we are doing the best. ನಮ್ಮದೇ ಪೂರ್ತಿ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಟು, ಪೂರ್ತಿ ರಾ ಮೆಟೀರಿಯಲ್ ಇರ್ತದೆ. ಸೊ ಇಲ್ಲೇ ಸ್ಟಿಚಿಂಗ್ ಎಲ್ಲ ಕಟಿಂಗ್ ಮಾಡ್ಕೋತಾರೆ, ಸ್ಟಿಚಿಂಗ್ ಮಾಡ್ಕೊತಾರೆ. ಇದ್ರೊಳಗಡೆ ಏನಂದರೆ max to max differentiate comparatively others compare ಮಾಡಿದ್ರೆ ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರ್ ಆಗೋದ್ರಿಂದ ಪ್ರೈಸು ಕಡಿಮೆ ಆಗ್ತದೆ. ಬೇರೆ ಕಡೆ ಹೋದರೆ ಯಾವ್ದು ರೆಡಿ ಇರ್ತದೆ ಅದೇ ತೊಗೋಬೇಕು. ಬಟ್ ಇಲ್ಲಿ ಹಂಗಲ್ಲ, ಕಸ್ಟಮೈಸ್ ನಿಮಗೆ ಯಾವ್ದು ಬೇಕು ಕಲರು ಡಿಸೈನು ಹಾಗೆಲ್ಲ ಮಾಡ್ತಾ ಹೋಗ್ಬೋದು. ಬನ್ನಿ, ಡಿಸೈನ್ಸ್ ತೋರಿಸ್ತೇನೆ. ಇದು ನಮ್ಮದು ಮ್ಯಾನುಫ್ಯಾಕ್ಚರಿಂಗ್ ಅಲ್ಲದೆ ಇದು ಪರ್ಟಿಕ್ಯುಲರ್ ಫ್ರಾಂಚೈಸ್ ಇದೆ ನಮ್ಮದು, ಟಾಪ್ ಗೇರ್ ಅನ್ನೋ ಒಂದು ಬ್ರ್ಯಾಂಡ್ ಹಿಡ್ದು. ಇದರಲ್ಲಿ ವೆರೈಟೀಸ್ ಆಫ್ ಮ್ಯಾಟ್ಸ್ಗಳನ್ನ ಆಲ್ರೆಡಿ ಡಿಸ್ಪ್ಲೇ ಮಾಡಿದ್ದೀವಿ. ವೆರೈಟೀಸ್ ಆಫ್ ಮ್ಯಾಟ್ ಇದೆ, ಆಮೇಲೆ ಬ್ಯಾಕ್ ರೆಸ್ಟ್ ಇದೆ, ಸೀಟ್ ಕವರ್ಸ್ ಇದೆ, ಸೊ ಆ್ಯಂಡ್ ಸೊ. ಇದೆಲ್ಲ ಈಗ ಡಸ್ಟ್ ಹಿಡಿದಿದೆ, ಏನು ಅನ್ಕೋಬೇಡಿ.
ಹಾಂ ಹಾಂ
ಬಟ್ ನಾನೇನಂದ್ರೆ ವೆಹಿಕಲ್ನ ಕಸ್ಟಮರ್ ಕೊಡೋದಕ್ಕಿಂತ ಮುಂಚೆ 4 ದಿನ ನಾನು ಇಟ್ಕೋತೀನಿ.
ಓಕೆ ಓಕೆ
ಏನೇ ಕಂಪ್ಲೇಂಟ್ ಇದ್ರೆ ನನ್ನ ಹತ್ರನೇ ಬರಬೇಕು, ಅಪ್ಡೇಟ್ ಆಗಬೇಕು.
ಹಾಂ ಹಾಂ
ಇದು ಗಾರ್ವೇರ್ದು plus premium.
Premium sir, ಹಾಂ,
Premium ₹1,30,000 ಇದಕ್ಕೆ ನಾವು ಚಾರ್ಜ್ ಮಾಡಿದ್ದೀವಿ.
Super super.
100% valuable. ಪೂರ್ತಿ ಬಿಸಿಲಲ್ಲಿ ಇಟ್ಟಿರ್ತೀವಿ 2-3 ದಿನ.
ಹಾಂ ಸರ್.
ಸೊ ಹಾಗಾಗಿ ಈ ಕಂಡೀಷನಲ್ಲಿ ಇದೆ ಈಗ ಸದ್ಯಕ್ಕೆ ಇದು.
ಒಟ್ಟು ನೀವು ಸರ್ವಿಸ್ ಮಾಡಿದ ಮೇಲೆ ಟ್ರೈಲ್ ಆ್ಯಂಡ್ ಎರರ್ ಕೂಡ ಇಲ್ಲೇ ಮಾಡ್ತೀರಾ?
ಹೌದೌದು ಹೌದು ಹೌದು ಇಲ್ಲೇ ಆಗಿರಬೇಕು.
ಹಾಂ ಹಾಂ
ಯಾಕಂದ್ರೆ ಕಸ್ಟಮರ್ಗೆ ಟೈಮ್ ಇಲ್ಲ ಇವತ್ತು, ದುಡ್ಡಿದೆ.
ಹಾಂ ಪಂಚ್ ಏನು ಸರ್, ಟಾಟಾ ಬ್ರ್ಯಾಂಡ್ ತುಂಬಿಟ್ಟಿದೆ ಶೋರೂಮ್.
ಟಾಟಾ ಪಂಚ್ ಆಲ್ಮೋಸ್ಟ್ ಇದೆ. ಇದರಲ್ಲಿ ಬಾಡಿ ಕಲರ್ ಏನು ಮಿಕ್ಸ್ ಇತ್ತೋ ಅದೇ ಮಿಕ್ಸಿಂಗಿಗೆ ಬಾಡಿ ಕಿಟ್ಟು ಮತ್ತೆ ಕಲರ್ನ ಮಿಕ್ಸ್ ಮಾಡ್ಕೊಂಡಿದ್ದೀವಿ.
ಹಾಂ ಸರ್.
ನಂತರ ಇಲ್ಲಿ ಇದು ಕೂಡ ಸೈಡ್ ಸ್ಕರ್ಟಿಂಗ್ ಕೂಡ ಅದೇ ಸೇಮ್ ಮಾಡ್ಕೊಂಡಿದ್ದೀವಿ, ವೈಟು.
ಸರ್ 100% ಒಂದು ಶೋರೂಮಲ್ಲಿ ಫಿಟೆಡ್ ಆಗಿರಬೇಕು, ಆ ಲೆವೆಲಿಗೆ ಪ್ರೊಫೆಷನಲ್ ಆಗಿ ವರ್ಕ್ ಮಾಡಿದ್ದಾರೆ.
ಹೌದು ಹೌದು.
ನೋಡ್ತಿರ್ಬೋದು ನೀವು ಕಾಂಟ್ರಾಸ್ಟ್ ಕಲರ್ದಲ್ಲಿ ಇಲ್ಲಿ ಪಂಚ್ ಅನ್ನೋ ಲೋಗೋನ ಹ್ಯಾಚ್ ಮತ್ತೆ ಬ್ಯಾಚಿಂಗ್ ಕೂಡ ನೋಡ್ತಿರ್ಬೋದು. ಸರ್ ಮತ್ತೆ ಏನೇನು ಮಾಡಿದ್ರಿ ಸರ್?
ಇದಕ್ಕೆ ಇದನ್ನ ಹಾಕಿದ್ದೀವಿ. ಒಳಗಡೆ ನಮ್ಮದೇ premium segment seat cover fitting ಮಾಡಿದ್ದೀವಿ.
ಓಕೆ ಓಕೆ
ಕಾಮನ್ ಆಗಿ ಎಲ್ಲೇ ಹೋದ್ರೂ ಸೀಟ್ ಕವರ್ ಕಾಮನ್ ಆಗಿ ಸಿಗ್ತದೆ.
ಹಾಂ ಸರ್.
ಬಟ್ ವೇರೇಸ್ ಇನ್ ಈ ಫಿಟ್ಟಿಂಗ್ ಏನಿದೆಲ್ಲ ಬಕೆಟ್ ಫಿಟ್ಟಿಂಗ್, ಇದು ಒಂದು ಸೀಟ್ ಕವರು 4,500ರಿಂದ ಹಿಡಿದು 40,000 ರೂಪಾಯಿ ತನಕ ವಿತೌಟ್ ಪ್ಯೂರ್ ಲೆದರ್ ಹಂಗಿದೆ.
ಹಾಂ ಸರ್. ಹಾಂ ಓಕೆ.
ಈ ಸೀಟ್ ಕವರೇ ಬೇರೆ.
ಹಾಂ ಸರ್. ಹಾಂ ಸರ್.
ಇದು ಆ್ಯಕ್ಚುಲಿ ಲೈಕ್ ಲೆದರ್ ಟೆಕ್ಸ್ಚರ್ ಇರ್ತದಲ್ಲ, ಲೆದರ್ ಟೆಕ್ಸ್ಚರ್ ಟೈಪೇ ಇದೆ seat cover.
ಹ್ಞೂ ಹ್ಞೂ 100% sir.
This is the difference. ಇದು pure leather, same pure leather ಇದ್ದಂಗೆ ಇರ್ತದೆ, ಬಟ್ ಪ್ಯೂರ್ ಲೆದರ್ ಅಲ್ಲ ಇದು.
ಪ್ಯೂರ್ ಲೆದರ್ ಅಲ್ಲ, but feel like a leather.
Texture should be like a pure leather, fitting just like a pure leather, but it is not a pure leather.
Right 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 right. ಹಾಂ ಹಾಂ Okay.
ಇದರಲ್ಲಿ ಏನಂದ್ರೆ ಕಸ್ಟಮರ್ ಗೊತ್ತಾಗದೇ ಇರೋದು, ಗೊತ್ತಾಗೋದೇನಂದ್ರೆ Seat cover, okay, seat cover 4,500ರಿಂದ ಹಿಡಿದು 45,000 ತನಕ ಕಸ್ಟಮರ್ ಅದ್ರ ಬಗ್ಗೆ ಯೂಸ್ ಮಾಡಲ್ಲ.
ಹಾಂ okay.
ಬಟ್ the thing ಏನು ಅಂತಂದ್ರೆ, ವೆನ್ ಅದು ನಾವು ಹಿಂಗೆ ಸಡನ್ ಆಗಿ ಸೀಟ್ ಕವರ್ ತೋರಿಸ್ತೀವಲ್ಲ, it doesn't feel then. ಒಂದು ಸೀಟ್ ಕವರ್ ಒಳಗಡೆ ಫಿಟ್ಟಿಂಗ್ ಮಾಡೋದ್ರೊಳಗಡೆ ಹೆಚ್ಚು ಕಡಿಮೆ ಮಾಡೋದ್ರ ಸೀಟ್ ಫಿಟ್ಟಿಂಗ್ ಡಿಫ್ರೆನ್ಸ್ ಆಗಿ ಹೋಗ್ಬಿಡುತ್ತೆ. If you need the quality, you get the quality. If you go with the price, you have a price. ಹಾಗೆ ವೆರೈಟೀಸ್ ಬಹಳ ಇದೆ. ಮಟೀರಿಯಲ್ ಡಿಫ್ರೆನ್ಸ್ ಆಗುತ್ತೆ, ಪ್ರೈಸ್ ಡಿಫ್ರೆನ್ಸ್ ಆಗುತ್ತೆ, ಕ್ವಾಲಿಟಿ ಡಿಫ್ರೆನ್ಸ್ ಆಗುತ್ತೆ. ಸರ್ವಿಸ್ ವಾಸ್ ಸೇಮ್. ಸ್ವಲ್ಪ ಡಿಲೇ ಹೆಚ್ಚು ಕಡಿಮೆ ಆಗ್ಬೋದು ಹೊರತು ಉಳಿದಿದ್ದೆಲ್ಲ ಸೇಮ್ ಆಗ್ತದೆ.
ಸ್ನೇಹಿತರೆ, ನೋಡಿದ್ರಲ್ಲ, ನಮ್ಮ ಹುಬ್ಬಳ್ಳಿಯಲ್ಲಿ ಬರುವಂತಹ ಜನನಿ ಕಾರ್ ಡೆಕೋರ್ನಲ್ಲಿ ಸಿಗುವಂತಹ ಎಲ್ಲ ಕಾರ್ ಎಕ್ಸಸರೀಸ್ಗಳು ಹೋಲ್ಸೇಲ್ ಪ್ರೈಸ್ ಅಲ್ಲಿ ಸಿಗ್ತಾ ಇದೆ. ಹೆಚ್ಚಿನ ಮಾಹಿತಿಗಾಗಿ ಆನ್ ಸ್ಕ್ರೀನ್ ಬರುವಂತಹ ನಂಬರ್ಗೆ ಕರೆ ಮಾಡುವ ಮುಖಾಂತರ ಮಾಹಿತಿಯನ್ನು ತಗೋಬಹುದು, ಅಥವಾ ಡೈರೆಕ್ಟ್ ಆಗಿ ಶೋರೂಮ್ಗೆ ವಿಸಿಟ್ ಮಾಡಿ ನಿಮಗೆ 100% ಸ್ಯಾಟಿಸ್ಫ್ಯಾಕ್ಷನ್ ಆದಮೇಲೆ ಇಲ್ಲಿ ಎಕ್ಸಸರೀಸ್ಗಳನ್ನ ಪರ್ಚೇಸ್ ಮಾಡಬಹುದು. ಸೊ ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋನೊಂದಿಗೆ. Keep supporting guys, take care, bye.